ಸೊ ವೀಕ್ಷಕರೇ, welcome back to another video. Almost ಎಲ್ರಿಗೂ ಕೂಡ ಗೊತ್ತು, ಫೆಬ್ರವರಿ 1ನೇ ತಾರೀಕಿಂದ ಇಲ್ಲಿ 9 ಗಂಟೆಗೆ maja talkies ಆರಂಭ ಆಗ್ತದೆ. ಆಲ್ಮೋಸ್ಟ್ ಹೊಸ ಟೀಮ್ನೊಂದಿಗೆ ಹೊಸದಾಗಿ ಮಜಾ ಕೊಡೋಕ್ಕೆ ಇಲ್ಲಿ sujan lokesh ತಂಡ ರೆಡಿ ಕೂಡ ಆಗಿದ್ದಾರೆ. ಇನ್ನಿಲ್ಲಿ ಈ ಸತಿ ಯೋಗರಾಜ್ ಭಟ್ ಅವರು ಇಲ್ಲಿ ಮೇನ್ ಆಗಿ ಕಾಣಿಸ್ಕೊತಿದ್ದಾರೆ. ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಮಜಾ ಇರುತ್ತೆ ಅಂತಲೇ ಹೇಳ್ಬೋದು. ಈಗೊಂದು ಪ್ರೋಮೋ ಕೂಡ ಬಿಟ್ಟಿದ್ರು. ಪ್ರೋಮೋ ಅಂತೂ ನೋಡಿದ್ರೆ ಎಕ್ಸಲೆಂಟ್ ಆಗಿತ್ತು. ಕಳೆದ ಸೀಸನ್ ಏನಿತ್ತು ಮಜಾ ಟಾಕೀಸು, ಅದ್ರಿಗಿಂತ ಅದ್ಭುತವಾಗಿ ಈಗ ಹೊಸ ಟೀಮ್ನೊಂದಿಗೆ sujan lokesh ಅವರು ಬಂದಿದ್ದಾರೆ. ಏನಿಲ್ಲಿ ಯಾರ್ಯಾರು ಯಾವ ಪಾತ್ರ ಮಾಡ್ತಿದ್ದಾರೆ ಅಂತಂದ್ಬಿಟ್ಟು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಏನಿಲ್ಲಿ ಬಿಗ್ ಬಾಸ್ ಅಲ್ಲಿ ಬಂದಿದ್ದ ಚಂದ್ರಿಕಾ ಅವರು, ಅಂದರೆ ನೀವು ನೋಡಿರ್ತೀರ ಅಗ್ನಿ ಸಾಕ್ಷಿಯಲ್ಲಿ ಚಂದ್ರಿಕಾ ಕ್ಯಾರೆಕ್ಟರ್ ಮಾಡಿದ್ರು ಪ್ರಿಯಾಂಕಾ ಅವರು. ಅವರು ಕೂಡ ಮಜಾ ಟಾಕೀಸಲ್ಲಿ ಇದ್ದಾರೆ, ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ. ನನ್ನನ್ನು ಇಟ್ಕೊಂಡು ನೀವು ಕಾಮಿಡಿ ಮಾಡ್ತೀರಾ ಅಂತ ಕೂಡ ಇಲ್ಲಿ ಕೇಳಿದ್ರು. ನಿಜವಾಗ್ಲೂ ಕೂಡ ಆ ಪ್ರೋಮೋ ಕೂಡ ಎಕ್ಸಲೆಂಟ್ ಆಗಿತ್ತು. ಸೊ ಈಗೊಂದು ಪ್ರೋಮೋ ಬಿಟ್ಟಿದ್ದಾರೆ, ಅದರಲ್ಲಿ ಯೋಗರಾಜ್ ಭಟ್ ಅವರು ಮತ್ತು ಅವ್ರ ವೈಫು ರೇಣುಕಾ ಭಟ್ ಅವರು ಕೂಡ ಬಂದಿದ್ದಾರೆ ಮಜಾ ಟಾಕೀಸ್ಗೆ. ಪ್ರೋಮೋದಲ್ಲೇ ಕ್ಯಾಪ್ಷನ್ ಕೊಟ್ಬಿಟ್ಟಿದ್ದಾರೆ, ಮಜಾ ಅಡ್ಡದಲ್ಲಿ ಪ್ರೇಮ ಪೂಜಾರಿ ಆದ್ರ ಯೋಗರಾಜ್ ಭಟ್ ಅಂದ್ಬಿಟ್ಟು. ನಿಜವಾಗ್ಲೂ ಕೂಡ ಈಗ ಅವರು ಪ್ರೇಮ ಪೂಜಾರಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಈಗೇನು ಪ್ರೋಮೋ ಬಿಟ್ಟಿದ್ರು, ಆ ಪ್ರೋಮೋದಲ್ಲಿ ಇಲ್ಲಿ sujan lokesh ಅವರು ಕೇಳ್ತಾರೆ, ದಿನಕ್ಕೆ ಎಷ್ಟು ಮುತ್ತು ಕೊಡ್ತಾರೆ ಮೇಡಮ್ ನಿಮಗೆ ಅಂತಂದ್ಬಿಟ್ಟು ಇಲ್ಲಿ sujan lokesh ಅವರು ಇಲ್ಲಿ ರೇಣುಕಾ ಭಟ್ ಅವ್ರಿಗೆ ಕೇಳ್ತಾರೆ. ಇನ್ನಿಲ್ಲಿ ಯೋಗರಾಜ್ ಭಟ್ ಅವರು ಇದಕ್ಕೆ ಆನ್ಸರ್ ಮಾಡ್ತಾರೆ, 20ರಿಂದ 150 ಮುತ್ತು ಕೊಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಯೋಗರಾಜ್ ಭಟ್ ಅವರು ಆನ್ಸರ್ ಮಾಡ್ತಾರೆ. ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಯೋಗರಾಜ್ ಭಟ್ ಅವರು ಅಂತಂದ್ಬಿಟ್ಟು ಇಲ್ಲಿ sujan lokesh ಅವರು ಕೇಳ್ತಾರೆ. ಅದಕ್ಕೆ ಇಲ್ಲಿ ಅವ್ರ ವೈಫು ಅಂದರೆ ಯೋಗರಾಜ್ ಭಟ್ ಅವ್ರ ವೈಫು ರೇಣುಕಾ ಭಟ್ ಅವ್ರು ಹೇಳ್ತಾರೆ, ಏನೂ ಕೆಲಸ ಮಾಡಲ್ಲ ಅಂತಂದ್ಬಿಟ್ಟು ಇಲ್ಲಿ ಆನ್ಸರ್ ಮಾಡ್ತಾರೆ. ಇನ್ನಿದಕ್ಕೆ ಯೋಗರಾಜ್ ಭಟ್ ಅವ್ರು ಹೇಳ್ತಾರೆ, ಎರಡು ಮಕ್ಕಳ ತಂದೆ ಆಗಿದ್ದೀನಿ, ಈ ರೀತಿ ಹೇಳ್ತೀಯಲ್ಲ ಅದೆಷ್ಟು ಸರಿ ಅಂತಂದ್ಬಿಟ್ಟು ಕೂಡ ಇಲ್ಲಿ ಕಾಮಿಡಿ ಮಾಡ್ತಾರೆ. ನಿಜವಾಗ್ಲೂ ಕೂಡ ಪ್ರೋಮೋದಲ್ಲೇ ಇಷ್ಟೊಂದು ಕಾಮಿಡಿ ಇದೆ. ನಿಜವಾಗ್ಲೂ ಕೂಡ ಈ ಬಾರಿ ಏನಿದೆ ಮಜಾ ಟಾಕೀಸು ಸಿಕ್ಕಾಪಟ್ಟೆ ಸದ್ದು ಮಾಡೋದಂತೂ ಗ್ಯಾರಂಟಿ ಅಂತ ಅನ್ಕೊಳ್ಬೋದು. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಟೆನ್ಷನಲ್ಲಿ ಇರ್ತಾರೆ. ಸ್ವಲ್ಪ ನಗುವಿನ ಮೂಲಕ ಟೆನ್ಷನ್ನ ಕಳ್ಕೊಳ್ಬೋದು ಅಂತಂದರೆ ಈ ಮಜಾ ಟಾಕೀಸ್ನ ನೋಡಿದ್ರೆ ಸ್ವಲ್ಪ ಟೆನ್ಷನ್ ಕೂಡ ರಿಲೀಫ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಸೊ ವೀಕ್ಷಕರೇ, ಈಗ ಹೊಸದಾಗಿ ಎರಡು ಪ್ರೋಗ್ರಾಮ್ಗಳು ಇಲ್ಲಿ ಸ್ಟಾರ್ಟ್ ಆಗ್ತದೆ. ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ಬಿಗ್ ಬಾಸ್ ಸೀಸನ್ 11 ಸ್ಪರ್ಧಿಗಳು ಯಾರ್ಯಾರಿದ್ರು ಅವರೆಲ್ಲರೂ ಕೂಡ ಇದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನಿಲ್ಲಿ ಮಜಾ ಟಾಕೀಸಲ್ಲೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಿದ್ದಾರೆ. ಇಲ್ಲಿ ತುಕಾಲಿ ಸಂತೋಷ್ ಅವರಾಗಿರ್ಬೋದು, ಮತ್ತು ಶುಭ ಪುಂಜ ಅವರಾಗಿರ್ಬೋದು, ಮತ್ತು ಪ್ರಿಯಾಂಕ್ ಅವರಾಗಿರ್ಬೋದು, ಮತ್ತು ಹೊಸ ಟೀಮ್ನೊಂದಿಗೆ ಇಲ್ಲಿ ಮಜಾ ಟಾಕೀಸು ಬಂದಿದೆ. ನೀವು ಈ ಎರಡು ಪ್ರೋಗ್ರಾಮ್ನಲ್ಲಿ ಯಾವ ಪ್ರೋಗ್ರಾಮ್ ನೋಡೋಕ್ಕೆ ತುಂಬ ಇಷ್ಟಪಡ್ತೀರಾ ಮತ್ತು ಯಾವ ಕಂಟೆಸ್ಟೆಂಟ್ ನಿಮಗೆ ಫೇವ್ರೇಟ್ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.